Welcome back to Ayush and Akanksha YouTube channel. ಈ ವರ್ಷದ ಮಳೆಗಾಲ ಪ್ರಾರಂಭವಾಗಿ ಸಾಧಾರಣ ಒಂದು ತಿಂಗಳು ಆಗ್ತಾ ಬಂತು. ಈಗ ನಮ್ಮ ಗಿಡಗಳಲ್ಲಿ ತುಂಬಾ ಚೇಂಜಸ್ ಕಾಣ್ತಾ ಇರಬಹುದು. ನಮ್ಮ ಗಿಡಗಳು ಏಪ್ರಿಲ್ ಮೇ ತನಕ ಎಷ್ಟು ಚೆನ್ನಾಗಿ ಹಸಿರಾಗಿ ಇದ್ದವು. ಈಗ ನೋಡಿ, ಗಿಡಗಳ ಎಲೆಗಳ ಬಣ್ಣ ಬದಲಾಗಿದೆ. ಹಾಗೆ ಮೊಗ್ಗಿನ ಒಂದು ಸೈಜ್ ಕೂಡ ಚಿಕ್ಕದಾಗಿ ಬರ್ತಾ ಇದೆ ನೋಡಿ. ತುಂಬ ಏನು ಚಿಕ್ಕದಲ್ಲ, ಆದರೂ ಮೀಡಿಯಂ ಗಾತ್ರದಲ್ಲಿ ಇದೆ. ಒಂದು ವಾರದ ಹಿಂದೆ ನನ್ನ ಗಿಡದಲ್ಲಿನ ಮೊಗ್ಗುಗಳ ಗಾತ್ರ ತುಂಬ ದೊಡ್ಡದಾಗಿ ಬರ್ತಾ ಇತ್ತು. ಅದನ್ನು ನೋಡುವಾಗಲೇ ಗೊತ್ತಾಗ್ತಾ ಇತ್ತು, ಇದು ಇವತ್ತಿನ ಮೊಗ್ಗು, ಇದು ನಾಳೆಯ ಮೊಗ್ಗು ಅಂತ. ಬೆಳಗ್ಗೆ ಬೇಗನೆ 5:30 6 ಗಂಟೆಗೆ ತೆಗೆದರೂ ಕೂಡ ನಮಗೆ ಗೊತ್ತಾಗ್ತಾ ಇತ್ತು ಮೊಗ್ಗು ಇವತ್ತಿದ್ದ ಅಥವಾ ನಾಳೆದ ಅಂತ. ಆದರೆ ಈಗ ನೋಡಿ, ನಾನು ಸ್ವಲ್ಪ ಲೇಟಾಗಿ ಮೊಗ್ಗನ್ನು ತೆಗಿತಾ ಇದ್ದೇನೆ. ಸಾಧಾರಣ 7:30ರಿಂದ 8 ಗಂಟೆ ಆಗಿರಬಹುದು. ಆದರೂ ಕೂಡ ಈಗ ನನಗೆ ಮೊಗ್ಗು ಇವತ್ತಿದ ಅಥವಾ ನಾಳೆದ ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟು ಚಿಕ್ಕದಾದ ಒಂದು ಮೊಗ್ಗುಗಳು ಬರ್ತಾ ಇದೆ ಅಂತ ಹೇಳಬಹುದು. ಇದಕ್ಕೆ ಕಾರಣ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ, ಅದು ಒಂದು ಕಾರಣ. ಆದರೆ ಇಲ್ಲಿ ಬಿಸಿಲೇ ಇಲ್ಲ. ಮಲ್ಲಿಗೆ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಮೊಗ್ಗು ಆಗಲು ಹಾಗೆ ಮೊಗ್ಗಿನ ಗಾತ್ರ ದೊಡ್ಡದಾಗಲು ಬಿಸಿಲು ತುಂಬಾ ಅಗತ್ಯ. ಹಾಗಾಗಿ ಈಗ ಮೊಗ್ಗಿನ ಗಾತ್ರ ತುಂಬ ಚಿಕ್ಕದಾಗಿ ಬರ್ತಾ ಇದೆ. ಹಾಗೆ ನಾವು ಹಾಕಿದಂತಹ ಫರ್ಟಿಲೈಸರ್ ಎಲ್ಲ ಮಳೆ ನೀರಿಗೆ ಹೋಗಿದೆ. ಹಾಗಾಗಿ ಗಿಡಕ್ಕೆ ಬೇಕಾದಂತಹ ಫರ್ಟಿಲೈಸರ್ ಕೂಡ ಇಲ್ಲ, ಪೋಷಕಾಂಶಗಳು ಕೂಡ ಅದಕ್ಕೆ ಸಿಗದೇ ಇದ್ದಾಗ ಹೂವಿನ ಗಾತ್ರ ಚಿಕ್ಕದಾಗಿ ಬರ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ಮಳೆಗಾಲದಲ್ಲಿ ಹೂವಿನ ಗಾತ್ರ ತುಂಬ ಚಿಕ್ಕದು ಅಂತ ಹೇಳ್ಬಹುದು. ಮಲ್ಲಿಗೆ ಕೃಷಿಯನ್ನು ಮಾಡುವಂತಹ ಪ್ರತಿಯೊಬ್ಬರೂ ಕೂಡ ಮಳೆಗಾಲದಲ್ಲಿ ಈ ಒಂದು ಸಮಸ್ಯೆಯನ್ನು ಎದುರಿಸಲೇಬೇಕಾಗ್ತದೆ. ಅಂದರೆ ಇವತ್ತಿನ ಮೊಗ್ಗು ಯಾವುದು, ನಾಳೆನ ಮೊಗ್ಗು ಯಾವುದು ಅಂತ ಗೊತ್ತಾಗದೆ ನಮಗೆ ಅದನ್ನು ತೆಗೆಯುವಾಗ ತುಂಬಾ ಕಷ್ಟ ಆಗ್ತದೆ. ಹಾಗೆ ಹೂವನ್ನು ಕಟ್ಟುವಾಗಲೂ ಕೂಡ ನಾವು ತುಂಬಾ ಕಷ್ಟಪಡಬೇಕಾಗ್ತದೆ. ಅಂದರೆ ಕೈಯಲ್ಲಿ ಹಿಡಿಲಿಕ್ಕೆ ಅದು ಕೆಲವೊಂದು ಮೊಗ್ಗುಗಳು ಬರುವುದಿಲ್ಲ. ನಾವು ಈ ಕಡೆ ಕಟ್ಟುವಾಗ ಆ ಕಡೆಯ ಮೊಗ್ಗು ಸ್ವಲ್ಪ ಜಾರಿ ಹೋದಂತೆ ಆಗ್ತದೆ, ಹಾಗೆ ನೀಟಾಗಿ ಬರುವುದಿಲ್ಲ ಅಂತ ಹೇಳ್ಬಹುದು. ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳು ಇದ್ದೇ ಇರ್ತದೆ. ಹಾಗೆ ನೋಡಿ, ನನ್ನ ಗಿಡದಲ್ಲಿ ಈಗ ಚಿಗುರು ಬರ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಈ ಗಿಡದಲ್ಲಿ ಮೊಗ್ಗು ಖಾಲಿಯಾಗಿ ಸ್ವಲ್ಪ ಟೈಮ್ ಆಯಿತು, ಅಂದರೆ ಒಂದು 10 ದಿನ ಆಗಿರಬಹುದು. ಹಾಗಾಗಿ ಇದರಲ್ಲಿ ಚಿಗುರು ಬರ್ತಾ ಇದೆ. ಹಾಗೆಯೇ ಈಗ ನನ್ನ ಗಿಡದಲ್ಲಿ ಹುಳಗಳ ಸಮಸ್ಯೆ ಪ್ರಾರಂಭವಾಗಿದೆ ಅಂತ ಹೇಳಬಹುದು. ಅಂದರೆ ತುಂಬ ಏನೂ ಇಲ್ಲ ನೋಡಿ, ಈ ರೀತಿಯಾಗಿ ಎಲೆಗಳನ್ನೆಲ್ಲ ತಿಂದು ಹಾಕ್ತಾ ಇದೆ. ಈಗ ತಾನೇ ಪ್ರಾರಂಭವಾಗಿದೆ. ಈಗ ನಾನು ಮೆಡಿಸಿನನ್ನು ಹಾಕಿದರೆ ಒಳ್ಳೆಯದು, ಆದರೆ ಈಗ ತುಂಬಾ ಮಳೆ ಬರ್ತಾ ಇರುವುದರಿಂದ ಮೆಡಿಸಿನ್ ಹಾಕಲಿಕ್ಕೆ ಆಗ್ತಾ ಇಲ್ಲ. ಇದೇ ರೀತಿಯಾಗಿ ಕಂಟಿನ್ಯೂ ಆದರೆ ಸ್ವಲ್ಪ ಕಷ್ಟ ಆಗ್ತದೆ, ಅಂದರೆ ಹೂವನ್ನೆಲ್ಲ ಅದು ತಿಂದು ಹಾಕ್ತದೆ. ಹಾಗಾಗಿ ನೋಡಬೇಕು, ಬಿಸಿಲು ಬಂದಾಗ ನಾನು ಇದಕ್ಕೆ ಸ್ಪ್ರೇಯನ್ನು ಹಾಕ್ತೇನೆ. ಹಾಗೆ ಇಲ್ಲೆಲ್ಲ ನೋಡಿ, ಚಿಗುರು ಬಂದು ಮೊಗ್ಗುಗಳು ಬಂದಿದೆ. ಆದರೆ ಬೇಸಿಗೆಯಲ್ಲಿ ಆದಷ್ಟು ಮೊಗ್ಗುಗಳು ಈಗ ಆಗುವುದೇ ಇಲ್ಲ. ತುಂಬಾ ಕಡಿಮೆ ಚಿಗುರು ಬರ್ತದೆ, ತುಂಬಾ ಕಡಿಮೆ ಮೊಗ್ಗುಗಳು ಆಗ್ತದೆ ಅಂತ ಹೇಳ್ಬಹುದು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ತುಂಬಾ ಗಾಳಿ ಮಳೆ ಬರ್ತಾ ಇದೆ. ಶಾಲೆಗೆ ರಜೆ ಕೊಟ್ಟು ಒಂದು 5 ದಿನ ಆಯಿತು, ಕಂಟಿನ್ಯೂಸ್ ಆಗಿ ರಜೆ ಇದೆ, ರೆಡ್ ಅಲರ್ಟ್ ಕೂಡ ಇದೆ. ಹಾಗಾಗಿ ಇಲ್ಲಿ ತುಂಬ ಮಳೆ ಇರುವುದರಿಂದ ಗಿಡಗಳು ನೋಡಿ ಯಾವ ರೀತಿಯಾಗಿದೆ ಅಂತ. ಹಾಗೆ ಚಿಗುರುಗಳು ಬರ್ತಾ ಇದೆ ನೋಡಿ.
ಈ ರೀತಿಯಾಗಿ ಚಿಗುರು ಬಂದರೆ ಯಾವುದೇ ಒಂದು ತೊಂದರೆ ಇಲ್ಲ, ಗಿಡ ಸರಿಯಾಗಿದೆ ಅಂತ ಅರ್ಥ. ಅಂದರೆ ಗಿಡಕ್ಕೆ ಯಾವುದೇ ತೊಂದರೆ ಆಗಿಲ್ಲ ಅಂತ ಅರ್ಥ. ಹಾಗೆ ಗಿಡಗಳ ಎಲೆಗಳ ಬಣ್ಣ ಇಲ್ಲಿ ನೀವು ನೋಡ್ತಾ ಇರಬಹುದು, ಹಳದಿಯಾಗಿದೆ. ಹಾಗೆ ಇದು ಚಿಕ್ಕ ಗಿಡ ನೋಡಿ, ಇದು ಚೆನ್ನಾಗಿದೆ. ನಾನು ಇದನ್ನು ಟ್ರಿಮ್ ಮಾಡಿದ್ದೆ, ಅದನ್ನು ನಿಮಗೆ ತೋರಿಸಿದ್ದೆ. ಉದ್ದಕ್ಕೆ ಬೆಳೆದಂತಹ ಗಿಡವನ್ನು ಟ್ರಿಮ್ ಮಾಡ್ತೇನೆ ಅಂತ. ಅದೇ ಗಿಡ ಅದು ಈಗ ಚೆನ್ನಾಗಿ ಬೆಳೆದಿದೆ. ಹಾಗೆ ಇದೆಲ್ಲ ಗಿಡವನ್ನು ನಾನು ಟ್ರಿಮ್ ಮಾಡಲಿಲ್ಲ, ಹಾಗಾಗಿ ನೋಡಿ ಯಾವ ರೀತಿ ಇದೆ ಅಂತ. ನನ್ನ ಹೆಚ್ಚಿನ ಗಿಡಗಳಲ್ಲಿ ಈಗ ಚಿಗುರು ಬರ್ತಾ ಇದೆ, ಇಲ್ಲಿ ನೀವು ನೋಡ್ತಾ ಇರಬಹುದು. ಆದರೆ ಚಿಗುರಿನಲ್ಲಿ ಕೇವಲ 3 ಮೊಗ್ಗು, 4 ಮೊಗ್ಗು ಈ ರೀತಿಯಾಗಿ ಬರ್ತಾ ಇದೆ ನೋಡಿ. ಬೇಸಿಗೆಯಲ್ಲಿ ಒಂದೇ ಚಿಗುರಿನಲ್ಲಿ ತುಂಬ ಮೊಗ್ಗುಗಳು ಬರ್ತಾ ಇತ್ತು, ಆದರೆ ಈಗ 3 ಮೊಗ್ಗು, 4 ಮೊಗ್ಗು ಈ ರೀತಿಯಾಗಿ ಬರ್ತದೆ. ಹಾಗಾಗಿ ನಮಗೆ ಹೂವು ಕಡಿಮೆ ಅಂತ ಹೇಳ್ಬಹುದು. ಹಾಗೆ ಈ ಗಿಡದಲ್ಲಿ ಮೊನ್ನೆ ತನಕ ಮೊಗ್ಗು ಇತ್ತು, ಹಾಗೆ ಕೆಲವು ಕಡೆ ಚಿಗುರು ಕೂಡ ಬರ್ತಾ ಇದೆ. ನಾನು ಬೇಸಿಗೆಯಲ್ಲಿ ಯಾವ ಗಿಡವನ್ನು ಟ್ರಿಮ್ ಮಾಡಿದ್ದೇನೆ ಆ ಗಿಡ ಈಗ ಚೆನ್ನಾಗಿದೆ. ಹಾಗೆ ಟ್ರಿಮ್ ಮಾಡದೇ ಇದ್ದಂತಹ ಗಿಡಗಳ ಎಲೆಗಳು ನೋಡಿ ಈ ರೀತಿಯಾಗಿ ಹಳದಿಯಾಗಿದೆ. ಹಾಗೆ ನಾನು ಇಲ್ಲಿ ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೇನೆ, ಇದರಿಂದ ಹೆಚ್ಚಾದ ನೀರು ಇಲ್ಲೇ ನಿಲ್ತದೆ ನೋಡಿ. ಇದನ್ನು ನಾನು ಡೈಲಿ ಕ್ಲೀನ್ ಮಾಡ್ತೇನೆ, ನೀರನ್ನು ಅಲ್ಲಿಂದ ಹೊರಗಡೆ ಹಾಕ್ತೇನೆ, ಪುನಃ ಅದಕ್ಕೆ ಕವರ್ ಮಾಡ್ತೇನೆ. ಇದೊಂದು ನನ್ನ ರುಟೀನ್ ಅಂತ ಹೇಳ್ಬೋದು. ಹಾಗೆ ನನಗೆ ಹೆಚ್ಚು ಏನು ಕ್ಲೀನ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಆ ಮಳೆಗೆ ನನಗೆ ಹೊರಗಡೆ ಬಂದು ಕ್ಲೀನ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಯಾವಾಗಲೂ ನನ್ನ ವೀಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೇನೆ, ಮಲ್ಲಿಗೆ ಗಿಡಗಳ ಸುತ್ತಲೂ ಕೂಡ ನೀವು ಕ್ಲೀನಾಗಿ ಇಟ್ಟುಕೊಳ್ಬೇಕು ಅಂತ. ನನಗೆ ಸಮಯ ಸಿಕ್ಕಾಗಲೆಲ್ಲ ನಾನು ಕ್ಲೀನಾಗಿ ಇಟ್ಟುಕೊಳ್ತೇನೆ, ಕೆಲವೊಮ್ಮೆ ಸಮಯ ಸಿಗುವುದಿಲ್ಲ, ಆಗ ಈ ರೀತಿಯಾಗಿ ಇರ್ತದೆ. ಹಾಗೆ ನಾನು ನೀರನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ, ಯಾಕಂದರೆ ಅದರಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ. ಅದನ್ನೊಂದು ನಾನು ಡೈಲಿ ಬಂದು ತೆಗಿತಾ ಇದ್ದೇನೆ. ಹಾಗೆ ನೋಡಿ, ಇದು ಕೂಡ ಟ್ರಿಮ್ ಮಾಡಿದಂತಹ ಗಿಡ. ಇದರಲ್ಲಿ ನೋಡಿ ತುಂಬ ಮೊಗ್ಗುಗಳು ಸಿಕ್ಕಿತ್ತು, ಈಗ ಎಲ್ಲ ಖಾಲಿಯಾಗಿದೆ. ಇಲ್ಲಿ ಕಾಣಿಸ್ತಾ ಇರಬಹುದು ಎಷ್ಟು ಹಸಿರಾಗಿದೆ ಅಂತ. ನನಗೆ ಈಗ ಅನಿಸ್ತಾ ಇದೆ ನನ್ನ ಎಲ್ಲ ಗಿಡಗಳನ್ನು ನಾನು ಏಪ್ರಿಲ್ ತಿಂಗಳಲ್ಲಿ ಟ್ರಿಮ್ ಮಾಡಬೇಕಿತ್ತು ಅಂತ. ಯಾಕಂದರೆ ಏಪ್ರಿಲ್ ತಿಂಗಳಲ್ಲಿ ಟ್ರಿಮ್ ಮಾಡಿದಂತಹ ಗಿಡ ನೋಡಿ ಈಗ ಹಸಿರಾಗಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ನಾನು ಟ್ರಿಮ್ ಮಾಡದೇ ಇದ್ದಂತಹ ಗಿಡಗಳನ್ನು ನೋಡಿದಾಗ, ಅಂದರೆ ಅದು ಈಗ ಹಳದಿಯಾಗಿ ಸ್ವಲ್ಪ ಡಲ್ ಆಗಿದೆ, ಅದನ್ನು ನೋಡುವಾಗ ನನಗೆ ಈ ಗಿಡ ಎಷ್ಟು ಚೆನ್ನಾಗಿದೆ ಅಂತ ಅನಿಸ್ತದೆ. ಹಾಗೆ ಇದನ್ನು ನೋಡುವಾಗ ಖುಷಿ ಆಗ್ತದೆ. ಹಾಗಾಗಿ ಇನ್ನೊಂದು ವರ್ಷ ನಾನು ಏಪ್ರಿಲಲ್ಲಿ ಟ್ರಿಮ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ, ಇನ್ನು ನೋಡಬೇಕು. ಹಾಗೆ ನೋಡಿ ಎಷ್ಟು ನೀರು ನಿಂತಿದೆ ಅಂತ. ಇದಿಷ್ಟು ನಮ್ಮ ಗಿಡದ ಬುಡಕ್ಕೆ ಹೋದರೆ ಗಿಡಕ್ಕೆ ನೀರು ಹೆಚ್ಚಾಗ್ತದೆ. ಅಂದರೆ ಗಿಡದ ಬುಡದಲ್ಲಿ ನೀರು ನಿಲ್ಲುವುದಿಲ್ಲ, ಆದರೂ ಕೂಡ ಮಣ್ಣಿಗೆ ಈ ನೀರು ಹೆಚ್ಚಾಗ್ತದೆ. ಮಣ್ಣು ತುಂಬ ತೇವಯುತ ಆಗಿ ಬೇರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ನಾನು ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಹಾಕಿದ್ದೇನೆ. ನೋಡಿ, ಈ ಗಿಡದಲ್ಲೂ ಕೂಡ ಹೂವೆಲ್ಲ ಖಾಲಿಯಾಗಿದೆ. ಕಳೆದ ವಾರ ನನ್ನ ಗಿಡದಲ್ಲಿ, ಅಂದರೆ ಸೋಮವಾರ ಅಥವಾ ಮಂಗಳವಾರ ಇರಬಹುದು, ಒಂದು ಅಟ್ಟೆ ಹೂವು ಸಿಗ್ತಾ ಇತ್ತು. ನಂತರ ನೆಕ್ಸ್ಟ್ ಡೇ ಮಾರನೇ ದಿನವೇ ನನಗೆ ಅರ್ಧದಷ್ಟು ಹೂವು ಮಾತ್ರ ಸಿಕ್ಕಿತ್ತು. ಅಂದರೆ ಒಂದು ಅಟ್ಟೆ ಇದ್ದಂತಹ ಹೂವು ಮಾರನೇ ದಿನ 2 ಚೆಂಡು ಮಾತ್ರ ಆಗ್ತಾ ಇತ್ತು. ಈ ರೀತಿಯಾಗಿ ಸಡನ್ ಆಗಿ ಕಡಿಮೆ ಆಯಿತು. ನೆಕ್ಸ್ಟ್ ಡೇ ಒಂದೇ ಚೆಂಡು ಸಿಕ್ಕಿತ್ತು. ಈ ರೀತಿಯಾಗಿ ಈಗ ನನ್ನ ಗಿಡದಲ್ಲಿ ತುಂಬ ಕಡಿಮೆ ಹೂವು ಆಗ್ತಾ ಇದೆ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ತುಂಬ ಜನರಿಗೆ ಇದೇ ಒಂದು ಸಮಸ್ಯೆ ಆಗ್ತಾ ಇರಬಹುದು. ನೀವು ಯಾವುದೇ ರೀತಿಯ ಭಯ ಪಡುವ ಅಗತ್ಯ ಇಲ್ಲ. ನನ್ನ ಗಿಡದಲ್ಲೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇದೆ.
ಈಗ ನನ್ನ ಗಿಡದಲ್ಲಿ ಚಿಗುರು ಬರ್ತಾ ಇರುವುದರಿಂದ ಮುಂದಿನ ವಾರದಿಂದ ಸ್ವಲ್ಪ ಜಾಸ್ತಿ ಹೂವು ಸಿಗಬಹುದು. ಈಗ ತುಂಬಾನೇ ಕಡಿಮೆ ಹೂವು ಸಿಗ್ತಾ ಇದೆ. ಯಾರದೆಲ್ಲ ಗಿಡದಲ್ಲಿ ಮೇ ಎಂಡಲ್ಲಿ ಚಿಗುರುಗಳು ಬಂತು ಅವರ ಗಿಡದಲ್ಲಿ ಈಗ ಹೂವು ಆಗ್ತಾ ಇರಬಹುದು. ಆದರೆ ಈ ಹೂವು ಮುಗಿದ ನಂತರ ಮುಂದೆ ಆಗುವಂತಹ ಹೂವು ತುಂಬ ಕಡಿಮೆ ಆಗ್ತದೆ. ಅಂದರೆ ಚಿಗುರು ಈಗ ತುಂಬ ಕಡಿಮೆ ಬರ್ತಾ ಇದೆ, ಮುಂದೆ ನಮಗೆ ಹೂವು ಕಡಿಮೆ ಸಿಗ್ತದೆ. ಅದೇ ಪ್ರಕಾರ ರೇಟ್ ಹೆಚ್ಚಾಗ್ತಾ ಹೋಗ್ತದೆ. ಈ ಮಲ್ಲಿಗೆ ಕೃಷಿಯಲ್ಲಿ ಇದೆಲ್ಲ ಸಹಜವಾದ ಒಂದು ಪ್ರಕ್ರಿಯೆ. ಅಂದರೆ ಯಾವಾಗ ಹೂವು ಕಡಿಮೆ ಇರ್ತದೆ ಆಗ ರೇಟ್ ಹೆಚ್ಚಾಗಿರ್ತದೆ, ಈ ರೀತಿಯಾಗಿ ಆಗ್ತಾ ಇರ್ತದೆ. ನಾನು ಆವಾಗಲೇ ಹೇಳಿದಂತೆ ಕಳೆದ ವಾರದ ತನಕ ನನಗೆ ಹೆಚ್ಚಾಗಿ ಒಂದು ಅಟ್ಟೆ ಹೂವು ಸಿಗ್ತಾ ಇತ್ತು. ಅಲ್ಲಿಯ ತನಕ ರೇಟ್ ಹೆಚ್ಚಾಗಿ ಇರ್ತಾ ಇರಲಿಲ್ಲ. ಒಂದು ಅಟ್ಟೆಗೆ 220, 300 ಈ ರೀತಿಯಾಗಿ ಎಲ್ಲ ರೇಟ್ ಸಿಗ್ತಾ ಇತ್ತು. ಆದರೆ ಯಾವಾಗ ನನ್ನ ಗಿಡದಲ್ಲಿ ಕಡಿಮೆ ಹೂವು ಆಯಿತು ಆವತ್ತು ರೇಟ್ ಹೆಚ್ಚಾಗ್ತಾ ಬಂತು. ಅಂದರೆ ನಿಮಗೆ ಗೊತ್ತಿರಬಹುದು, ಮೊನ್ನೆ 530 ಎಷ್ಟು ಆಗಿರಬಹುದು, ಹಾಗೆ 1050 ಕೂಡ ಆಗಿತ್ತು. ಆ ದಿನ ನನ್ನ ಗಿಡದಲ್ಲಿ ಕೇವಲ ಒಂದು ಚೆಂಡು ಮಾತ್ರ ಹೂವು ಆಗಿತ್ತು. ಹಾಗೆ ನಿನ್ನೆ ಕೂಡ ಒಂದು ಚೆಂಡು ಹೂವು ಆಗಿತ್ತು, ಆವಾಗಲೂ 630 ಎಷ್ಟು ಇರಬಹುದು. ಹೀಗೆ ನನ್ನ ಗಿಡದಲ್ಲಿ ಯಾವಾಗ ಕಡಿಮೆ ಹೂವು ಆಗ್ತಾ ಇದೆ ಆಗ ರೇಟ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನನಗೆ ಇದರಿಂದ ಇನ್ಕಮ್ ಸ್ವಲ್ಪ ಕಡಿಮೆ ಬರ್ತಾ ಇದೆ ಅಂತ ಹೇಳಬಹುದು. ನಮ್ಮ ಮನೆಯ ಸುತ್ತಲೂ ಗದ್ದೆ ಇರುವುದರಿಂದ ಇಲ್ಲಿ ಗಾಳಿ ಸ್ವಲ್ಪ ಜಾಸ್ತಿ, ಹಾಗಾಗಿ ಗಿಡಗಳೆಲ್ಲ ನೋಡಿ ಸ್ವಲ್ಪ ಬೆಂಡಾಗಿ ಬಂದಿದೆ. ಇದಕ್ಕೆಲ್ಲ ಸ್ವಲ್ಪ ಕೋಲು ಕೊಟ್ಟು ನಂತರ ಅದನ್ನು ಕಟ್ಟಬೇಕು, ಆಗ ಸರಿ ಆಗ್ತದೆ. ಚಿಕ್ಕ ಚಿಕ್ಕ ಗಿಡಗಳಿಗೆ ಆ ರೀತಿಯಾದ ಯಾವುದೇ ಸಮಸ್ಯೆ ಇರುವುದಿಲ್ಲ. ಹಾಗೆ ನಾನು ಟ್ರಿಮ್ ಮಾಡ್ತಾ ಇದ್ರೆ ಆ ರೀತಿಯ ಒಂದು ಸಮಸ್ಯೆ ಬರ್ತಾ ಇರಲಿಲ್ಲ. ನಾನು ಕೆಲವೊಂದು ಗಿಡಗಳನ್ನು ಟ್ರಿಮ್ ಮಾಡಿಲ್ಲ, ಹಾಗಾಗಿ ಅದು ಸ್ವಲ್ಪ ಬೆಂಡಾಗಿದೆ. ಹಾಗೆ ಇದರ ಎಲೆಗಳ ಬಣ್ಣ ನೀವು ನೋಡ್ತಾ ಇರಬಹುದು, ಸ್ವಲ್ಪ ಎಲೆಗಳ ಬಣ್ಣ ಹಳದಿಯಾಗಿ ಅದರಲ್ಲಿ ಚುಕ್ಕೆಗಳು ಬಂದಿದೆ. ಅದಕ್ಕಾಗಿ ಯಾವುದೇ ಮೆಡಿಸಿನನ್ನು ಹಾಕುವ ಅಗತ್ಯ ಇರುವುದಿಲ್ಲ. ನಾನು ಯಾವಾಗಲೂ ಇದನ್ನು ಹೇಳ್ತಾ ಇರ್ತೇನೆ, ಯಾಕಂದರೆ ತುಂಬ ಜನರು ಭಯ ಪಡ್ತಾರೆ. ನಾನು ಕೂಡ ಪ್ರಾರಂಭದಲ್ಲಿ ಈ ರೀತಿಯಾದ ಒಂದು ಎಲೆಯನ್ನು ನೋಡಿದಾಗ ಭಯ ಪಡ್ತಾ ಇದ್ದೆ. ಗಿಡಗಳಲ್ಲಿನ ಎಲೆಗಳ ಬಣ್ಣ ಹಳದಿಯಾಗಿ ಅದರಲ್ಲಿ ಚುಕ್ಕೆಗಳು ಬಂದಾಗ ಇದು ಗಿಡಕ್ಕೆ ಬಂದಂತಹ ಯಾವುದೋ ಒಂದು ದೊಡ್ಡ ರೋಗ ಅಂತಾನೆ ಅನ್ಕೊಳ್ತಾ ಇದ್ದೆ. ಈ ಮಲ್ಲಿಗೆ ಕೃಷಿಯನ್ನು ಈಗ ತಾನೇ ಪ್ರಾರಂಭಿಸಿದವರು ಕೂಡ ಅದೇ ರೀತಿಯಾಗಿ ಅನ್ಕೊಳ್ತಾ ಇರಬಹುದು, ಭಯ ಪಡ್ತಾ ಇರಬಹುದು. ಆದರೆ ನೀವು ಯಾವುದೇ ರೀತಿಯ ಭಯ ಪಡುವ ಅಗತ್ಯ ಇರುವುದಿಲ್ಲ, ಅದು ಸ್ವಲ್ಪ ದಿನದಲ್ಲಿ ಸರಿ ಆಗ್ತದೆ. ಅಂದರೆ ಮಳೆಗಾಲ ಮುಗಿದ ನಂತರ ಎಲೆಗಳ ಬಣ್ಣ ಪುನಃ ಹಸಿರಾಗಿಯೇ ಬರ್ತದೆ. ಈಗ ನೀವು ಅದಕ್ಕೆ ಯಾವುದೇ ಮೆಡಿಸಿನನ್ನು ಹಾಕುವ ಅಗತ್ಯ ಇಲ್ಲ, ಹಾಗೆ ಭಯ ಪಡುವ ಅಗತ್ಯವೂ ಕೂಡ ಇಲ್ಲ. ಹಾಗೆ ಇದರಲ್ಲೂ ಕೂಡ ಚಿಗುರುಗಳು ಬರಲು ಪ್ರಾರಂಭವಾಗಿದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಹೊಸ ಎಲೆಗಳು ಹಸಿರಾಗಿಯೇ ಇದೆ, ಹಾಗೆ ಹಳೆ ಎಲೆಗಳೆಲ್ಲ ಹಳದಿ ಆಗ್ತಾ ಇದೆ. ಹಾಗೆಯೇ ನಿಮಗೆ ಇಲ್ಲಿ ಇನ್ನೊಂದು ವಿಷಯವನ್ನ ಹೇಳಬೇಕು. ಎಲೆಗಳ ಬಣ್ಣ ನೋಡಿ, ಹಸಿರು ಮಿಶ್ರಿತವಾದ ಹಳದಿ ಬಣ್ಣಕ್ಕೆ ಬಂದರೆ ಯಾವುದೇ ತೊಂದರೆ ಇಲ್ಲ. ಆದರೆ ಕೇವಲ ಹಳದಿ ಮಾತ್ರ ಅದರಲ್ಲಿ ಕಾಣಿಸ್ತಾ ಇದ್ರೆ ಅದಕ್ಕೆ ಯಾವುದೋ ರೋಗ ಬಂದಿದೆ ಅಂತ ಅರ್ಥ. ಇಲ್ಲಿ ನೀವು ಸರಿಯಾಗಿ ಗಮನಿಸಿ.
ಹಸಿರು ಕೂಡ ಇದೆ, ಹಳದಿ ಕೂಡ ಇದೆ. ಈ ರೀತಿಯಾದ ಎಲೆಗೆ ಯಾವುದೇ ಒಂದು ತೊಂದರೆ ಇಲ್ಲ. ಒಂದು ವೇಳೆ ನಿಮ್ಮ ಗಿಡದ ಎಲೆಗಳ ಬಣ್ಣ ತುಂಬಾನೇ ಹಳದಿಯಾಗಿ ಹಾಗೆ ಅದನ್ನು ಮುಟ್ಟುವಾಗ ಗೊತ್ತಾಗ್ತದೆ, ತುಂಬಾ ಸಾಫ್ಟ್ ಆಗಿ ಇರ್ತದೆ. ಈ ಹಸಿರು ಬಣ್ಣದ ಎಲೆಗಳು ಯಾವ ರೀತಿಯ ಒಂದು ಹಾರ್ಡ್ನೆಸ್ ಇರ್ತದೆ ಅದು ಅದರಲ್ಲಿ ಇರುವುದಿಲ್ಲ. ಆ ರೀತಿ ಆದಾಗ ಅದಕ್ಕೆ ರೋಗ ಬಂದಿದೆ ಅಂತ ಅರ್ಥ. ಅಂದ್ರೆ ಯಾವ ರೋಗ ಬರ್ತದೆ ಅಂದ್ರೆ ಬೇರಿನಲ್ಲಿ ನೀರು ಹೆಚ್ಚಾದಾಗ ಆ ರೀತಿಯಾಗಿ ಆಗ್ತದೆ. ಆಗ ಎಲೆಗಳೆಲ್ಲ ಉದುರಿ ಹೋಗ್ತದೆ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರಬಹುದು, ಎಲೆಗಳ ಬಣ್ಣ ಇಷ್ಟು ಹಳದಿ ಆದ್ರೂ ಕೂಡ ತುಂಬಾ ಏನು ಎಲೆಗಳು ಉದುರ್ಲಿಲ್ಲ. ಅಂದರೆ ಗಿಡದಲ್ಲಿ ಆದಂತಹ ಎಲ್ಲ ಎಲೆಗಳು ಪರ್ಮನೆಂಟ್ ಆಗಿರುವುದಿಲ್ಲ, ಅದಕ್ಕೆ ಒಂದು ಸಮಯ ಅಂತ ಇರ್ತದೆ. ಆ ಸಮಯದ ನಂತರ ಎಲೆಗಳು ಉದುರಲೇಬೇಕಾಗ್ತದೆ. ಆ ರೀತಿಯಾಗಿ ಕೆಲವೊಂದು ಎಲೆಗಳು ಉದುರ್ತಾ ಇದೆ ಅಷ್ಟೇ. ಒಂದು ವೇಳೆ ನಿಮ್ಮ ಗಿಡದ ಎಲೆಗಳ ಬಣ್ಣ ತುಂಬಾನೇ ಹಳದಿಯಾಗಿ ಒಂದೇ ಸಲ ತುಂಬ ಎಲೆಗಳು ಉದುರುತ್ತಾ ಇದ್ದು ಗೆಲ್ಲುಗಳೆಲ್ಲ ಸಾಯ್ತಾ ಇದ್ರೆ ಆಗ ಗಿಡಗಳಿಗೆ ತೊಂದರೆ ಇದೆ ಅಂತ ಅರ್ಥ. ಆಗ ನೀವು ಏನಾದರೂ ಮೆಡಿಸಿನ್ ಅನ್ನ ಹಾಕಲೇಬೇಕಾಗ್ತದೆ. ನಾನು ನನ್ನ ವಿಡಿಯೋದಲ್ಲಿ ಎಲೆಗಳ ಬಣ್ಣ ಹಳದಿಯಾಗುವುದು ಅದು ಸಾಮಾನ್ಯ ಅಂತ ಹೇಳಿರ್ತೇನೆ. ಆಗ ನಿಮ್ಮ ಗಿಡಗಳ ಎಲೆಗಳು ಕೂಡ ತುಂಬಾನೇ ಹಳದಿಯಾಗಿ ಅದೆಲ್ಲ ಉದುರಿ ಹೋಗಿ ಗೆಲ್ಲುಗಳು ಸಾಯ್ತಾ ಇದ್ರೂ ಕೂಡ ನೀವು ಸುಮ್ಮನೆ ಇರಬಾರ್ದು. ಆ ಸಂದರ್ಭದಲ್ಲಿ ನೀವು ಮೆಡಿಸಿನ್ ಅನ್ನ ಹಾಕಲೇಬೇಕಾಗ್ತದೆ. ನೋಡಿ, ಈ ಜಾಗದಲ್ಲಿರುವ ಗಿಡಗಳಿಗೆ ನಾನು ಪ್ಲಾಸ್ಟಿಕ್ ಕವರನ್ನು ಹಾಕಲಿಲ್ಲ, ಯಾಕಂದ್ರೆ ಸ್ವಲ್ಪ ಶಾರ್ಟೇಜ್ ಆಯಿತು, ಇನ್ನು ಹೋಗಿ ತಂದು ಹಾಕಬೇಕಾಗ್ತದೆ. ಹಾಗೆ ಈ ಗಿಡದ ಬುಡದಲ್ಲಿ ಯಾವುದೇ ರೀತಿಯಲ್ಲಿ ನೀರು ನಿಲ್ತಾ ಇಲ್ಲ, ಆದರೂ ಕೂಡ ನಾನು ಹಾಕ್ತೇನೆ. ನೆಲದಲ್ಲಿ ನಟ್ಟಿರುವಂತಹ ಗಿಡವನ್ನು ಈಗ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದು ಕೇರೆ ಬಳ್ಳಿ. ಇದರ ಮೇಲ್ಭಾಗವನ್ನು ನಾನು ಕಟ್ ಮಾಡಿದ್ದು, ಅಂದರೆ ತುದಿ ಭಾಗವನ್ನು. ಇಲ್ಲೂ ಕೂಡ ಒಂದು ಚಿಗುರು ಬಂದಿದೆ. ಹಾಗೆ ಪ್ರತಿ ಎಲೆಯ ಒಂದು ತುದಿಯಲ್ಲೂ ಕೂಡ ಚಿಗುರು ಬರ್ತಾ ಇದೆ ನೋಡಿ. ಇಲ್ಲಿಯೂ ಕೂಡ ನೋಡಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಇದರಲ್ಲಿ ಸ್ವಲ್ಪ ಹೂವು ಆಗ್ತದೆ, ತುಂಬ ಏನು ಹೂವು ಆಗುವುದಿಲ್ಲ. ಒಂದು 20 ಮೊಗ್ಗು 30 ಮೊಗ್ಗು ಈ ರೀತಿಯಾಗಿ ಸಿಗ್ತದೆ. ಈ ಗಿಡಗಳಿಗೂ ಕೂಡ 2.5ರಿಂದ 3 ವರ್ಷ ಆಗ್ತಾ ಬಂತು. ತುಂಬ ಸಲ ಹುಲ್ಲನ್ನು ಕಟ್ ಮಾಡುವಾಗ ಈ ಗಿಡಗಳು ಕೂಡ ಕಟ್ಟಾಗಿ ಹೋಗಿತ್ತು, ಪುನಃ ಅದರಲ್ಲಿ ಚಿಗುರು ಬರ್ತಾ ಇತ್ತು. ನನಗೆ ನೆಲದಲ್ಲಿ ನಟ್ಟಿರುವ ಗಿಡವನ್ನು ಅಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಲಿಕ್ಕೆ ಬರಲಿಲ್ಲ, ಯಾಕಂದರೆ ಇಲ್ಲಿ ತುಂಬ ಹುಲ್ಲಾಗ್ತಾ ಇತ್ತು, ಅದರ ನಡುವೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ಹಾಗೆಯೇ ಇಲ್ಲಿನ ಮಣ್ಣು ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ಗಿಡಗಳು ಚೆನ್ನಾಗಿ ಬೆಳೀತಾ ಇಲ್ಲ. ಹಾಗೆ ಸುತ್ತಲೂ ನೋಡಿ ಮರ ಗಿಡಗಳಿವೆ, ಇದರಿಂದಲೂ ಕೂಡ ಗಿಡಗಳು ಬೆಳೆಯೋದಿಲ್ಲ ಅಂತಲೇ ಹೇಳ್ಬಹುದು. ಬೇಸಿಗೆಯಲ್ಲಿ ಯಾವಾಗ ಮಳೆ ಬರ್ತದೋ ಅಂತ ಅನಿಸ್ತಾ ಇತ್ತು. ಈಗ ನೋಡಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರುವುದರಿಂದ ಯಾವಾಗ ಮಳೆ ನಿಲ್ತದೋ ಅಂತ ಅನಿಸ್ತಾ ಇದೆ. ಆ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳ್ಬಹುದು. ಯಾಕಂದ್ರೆ ಗಿಡಗಳನ್ನು ನೋಡುವಾಗಲೇ ನಮಗೆ ಬೇಸರ ಆಗ್ತದೆ, ಅಂದ್ರೆ ಹಸಿರಾಗಿದ್ದ ಗಿಡ ಈಗ ಹಳದಿ ಆಗ್ತಾ ಇದೆ ಅಂತ. ನೋಡಿ, ಈ ಮಲ್ಲಿಗೆ ಗಿಡಗಳು ಒಂದೊಂದು ಸೀಸನ್ನಲ್ಲಿ ಒಂದೊಂದು ರೀತಿಯಾಗಿ ಕಾಣಿಸ್ತದೆ. ಈಗ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಅಂದ್ರೆ ತುಂಬಾನೇ ಮಳೆ ಬರ್ತಾ ಇದ್ರೆ ಇನ್ನು ಕೂಡ ಗಿಡಗಳ ಎಲೆಗಳೆಲ್ಲ ಉದುರಿ ಹೋಗ್ತದೆ. ಈಗ ಮಳೆಗಾಲ ಪ್ರಾರಂಭವಾಗ್ತಾ ಇರುವುದರಿಂದ ಈ ರೀತಿಯಾಗಿದೆ.
ಇನ್ನು ಮಳೆಗಾಲದ ಒಂದು ಅಂತ್ಯದಲ್ಲಿ ಅಂದರೆ ಎಂಡಾಗುವಾಗ ನಮ್ಮ ಗಿಡಗಳು ಬೇರೆ ರೀತಿಯಾಗಿರ್ತದೆ. ಗಿಡಗಳಲ್ಲಿ ಇಷ್ಟೊಂದು ಎಲೆಗಳು ಇರ್ತದೋ ಇಲ್ವೋ ಅಂತ ಗೊತ್ತಾಗುವುದಿಲ್ಲ. ಆ ರೀತಿಯಾದ ಒಂದು ಪರಿಸ್ಥಿತಿ ಬರ್ತದೆ. ಹಾಗೆ ಎಲ್ಲ ಗಿಡಗಳು ಕೂಡ ಉಳಿತದೋ ಇಲ್ವೋ ಅದು ಕೂಡ ಗೊತ್ತಾಗುವುದಿಲ್ಲ. ನಾನು ನನ್ನಿಂದ ಸಾಧ್ಯವಾದಷ್ಟು ಇದರ ಆರೈಕೆಯನ್ನು ಮಾಡ್ತಾ ಇದ್ದೇನೆ, ಹಾಗೆ ಮುಂದೆಯೂ ಕೂಡ ಮಾಡ್ತೇನೆ. ನೋಡೋಣ ಮಳೆಗಾಲದ ಅಂತ್ಯದಲ್ಲಿ ನನ್ನ ಗಿಡಗಳು ಯಾವ ರೀತಿ ಇರ್ತದೆ ಅಂತ ನಿಮಗೂ ಕೂಡ ತೋರಿಸ್ತೇನೆ. ನೋಡಿ ಇವತ್ತಿನ ಮೊಗ್ಗು ಎಷ್ಟು ಆಗಿದೆ ಅಂತ. ಕಳೆದ ವಾರದ ತನಕ ನಾನು ರಾಶಿ ರಾಶಿ ಹೂವನ್ನು ಹಾಕಿಕೊಂಡು ಕಟ್ಟಲಿಕ್ಕೆ ಕೂತ್ಕೊಳ್ತಾ ಇದ್ದೆ. ಆದರೆ ಇವತ್ತು ನೋಡಿ ಒಂದು ಹಿಡಿಯಷ್ಟು ಮಾತ್ರ ಹೂವಾಗಿದೆ ಅಂತ ಹೇಳ್ಬಹುದು. ಗಿಡದ ತುಂಬ ಹೂವಾಗಿ ಅದನ್ನು ಕಟ್ಟಲು ಕೂತ್ಕೊಂಡಾಗ ಇಷ್ಟು ಹೂವನ್ನು ಹೇಗೆ ಕಟ್ಟುವುದು ಅಂತ ಅನಿಸ್ತಾ ಇತ್ತು. ಹಾಗೆ ಕೆಲವೊಮ್ಮೆ ಎರಡು ಅಟ್ಟೆ ಹೂವು ಆದಾಗಲೂ ಕೂಡ ನಾನು ಬೇರೆಯವರಿಗೆ ಕೊಡ್ತಾ ಇದ್ದೆ, ಈ ರೀತಿಯಾಗಿ ಮಾಡ್ತಾ ಇದ್ದೆ. ಆದರೆ ಈಗ ನೋಡಿ ಇಷ್ಟೇ ಹೂವು ಸಿಕ್ಕಿದೆ. ಇವತ್ತು ನೋಡಿ 3 ಸಾಲಿನಷ್ಟು ಮಾತ್ರ ಹೂವಾಗಿದೆ. ನನ್ನ ಗಿಡದಲ್ಲಿ ಎಷ್ಟು ಹೂವಾಗಿದೆ ಅಂತ ನಾನು ಡೈರೆಕ್ಟಾಗಿ ನಿಮಗೆ ಹೇಳ್ತೇನೆ. ಅಂದರೆ ನಾನು ಕಡಿಮೆ ಹೂವಾದರೂ ಕೂಡ ಜಾಸ್ತಿ ಹೂವಾಗಿದೆ ಅಂತ ಹೇಳುವುದಿಲ್ಲ, ನಿಮಗೂ ಕೂಡ ತೋರಿಸ್ತಾ ಇದ್ದೇನೆ. ಯಾಕಂದರೆ ತುಂಬ ಜನರ ಗಿಡದಲ್ಲೂ ಕೂಡ ಕಡಿಮೆ ಹೂವು ಆಗ್ತಾ ಇದೆ. ಅವರು ಎಣಿಸ್ತಾರೆ ಅವರ ಗಿಡದಲ್ಲಿ ತುಂಬ ಆಗ್ತಾ ಇದೆ, ನನ್ನ ಗಿಡದಲ್ಲಿ ಕಡಿಮೆ ಆಗ್ತಾ ಇದೆ ಅಂತ ಅಂದ್ಕೊಳ್ತಾರೆ. ಹಾಗಾಗಿ ನಾನು ಇಲ್ಲಿ ಡೈರೆಕ್ಟಾಗಿ ತೋರಿಸ್ತಾ ಇದ್ದೇನೆ. ನನ್ನ ಗಿಡದಲ್ಲಿ ಇವತ್ತು ಕೇವಲ 3 ಸಾಲಿನಷ್ಟು ಮಾತ್ರ ಹೂವಾಗಿದೆ. ಇದು ಇವತ್ತಿನ ಹೂವು ಆದರೆ, ಅಂದರೆ ಇವತ್ತು ಸೋಮವಾರ, ಕಳೆದ ಒಂದು ಶನಿವಾರದ ಒಂದು ವಿಡಿಯೋವನ್ನು ತೋರಿಸ್ತೇನೆ ನೋಡಿ. ಮೊನ್ನೆ ಶನಿವಾರ ಅಲ್ಲ, ಕಳೆದ ಶನಿವಾರದ ಒಂದು ವಿಡಿಯೋ. ಅಂದರೆ ಸಾಧಾರಣ 10 ದಿನ ಆಗಿದೆ. 10 ದಿನದ ಹಿಂದೆ ಎಷ್ಟು ಹೂವು ಇತ್ತು ನೋಡಿ. 3 ಚೆಂಡು ಹೂವು ಆದ ನಂತರ ಅವರಿಗೆ ಕೊಟ್ಟಿದ್ದೆ, ಅಂದರೆ ಅವರು ಬಂದು ತೆಗೆದುಕೊಂಡು ಹೋಗ್ತಾರೆ. ಹಾಗಾಗಿ ನಾನು ಒಂದು ವಿಡಿಯೋವನ್ನು ಮಾಡಿ ಇಟ್ಟಿದ್ದೆ. ಇದೆಲ್ಲ ಒಟ್ಟಿಗೆ ಆ ದಿನ ಟೋಟಲ್ ಆಗಿ 5ರಿಂದ 5.5 ಚೆಂಡು ಆಗಿತ್ತು. ಹಾಗೆಯೇ ತುಂಬ ದಿನ ತುಂಬ ಹೂ ಗಿಡದಲ್ಲೇ ಉಳಿದು ತುಂಬ ವೇಸ್ಟ್ ಆಗಿದ್ದು ಕೂಡ ಉಂಟು. ಈ ರೀತಿಯಾದ ಒಂದು ಪರಿಸ್ಥಿತಿ ಮೊನ್ನೆಯ ತನಕ ಇತ್ತು, ಅಂದರೆ ಕಳೆದ ವಾರದ ತನಕ ಇತ್ತು. ಆದರೆ ಈಗ ನೋಡಿ ಹೂವು ಕಟ್ಟಲು ಸಮಯ ಇದ್ದರೂ ಕೂಡ ಗಿಡದಲ್ಲಿ ಹೂವೇ ಇಲ್ಲ. ಈ ರೀತಿಯಾದ ಒಂದು ಪರಿಸ್ಥಿತಿ. ಇದನ್ನ ನೋಡುವಾಗ ತುಂಬಾನೇ ಬೇಸರ ಆಗ್ತದೆ. ಆದರೂ ಕೂಡ ಸ್ವಲ್ಪ ಖುಷಿ ಇದೆ, ಯಾಕಂದ್ರೆ ಈಗ ಸ್ವಲ್ಪ ರೆಸ್ಟ್ ಸಿಗ್ತಾ ಇದೆ ಅಂತ ಹೇಳ್ಬಹುದು. ಯಾಕಂದ್ರೆ ಸಾಧಾರಣ ಜನವರಿಯಿಂದ ಇಲ್ಲಿಯ ತನಕ 4ರಿಂದ 5 ತಿಂಗಳು ಆಗಿರಬಹುದು. ಕಂಟಿನ್ಯೂಸ್ ಆಗಿ ನನಗೆ ಹೂವು ಸಿಗ್ತಾ ಇತ್ತು. ಕಡಿಮೆ ಅಂದ್ರೂ ಕೂಡ ಒಂದು ಚೆಂಡು ಹೂವು ಇರ್ತಾ ಇತ್ತು. ಆಗ ನನಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಅಂದ್ರೆ ಕಡಿಮೆ ಅಂದ್ರೆ ಒಂದು ಚೆಂಡು, ಹೆಚ್ಚಿಗೆ ಅಂದ್ರೆ 2 ಅಟ್ಟೆ ಎಲ್ಲ ಹೂವು ಆಗ್ತಾ ಇತ್ತು. ನನ್ನ ಗಿಡದಲ್ಲಿ 2 ಅಟ್ಟೆ ಹೂವು ಆದರೂ ಕೂಡ ನಾನು ಕಟ್ಟುತ್ತಿದ್ದು ಒಂದು 4ರಿಂದ 5 ಚೆಂಡು ಮಾತ್ರ. ಇದು ನಿಮ್ಗೆಲ್ಲರಿಗೂ ತಿಳಿದೇ ಇದೆ. ಆದರೆ ಉಳಿದಂತಹ ಹೂವನ್ನು ಏನು ಮಾಡಲಿ ಅನ್ನುವಂತಹ ಒಂದು ಪ್ರಶ್ನೆ ನನಗೆ ಬರ್ತಾ ಇತ್ತು. ಅಂದರೆ ಗಿಡದಲ್ಲೇ ಇಟ್ಟರೆ ಅದು ತುಂಬ ವೇಸ್ಟ್ ಆಗ್ತದೆ, ಹಾಗೆ ಹುಳಗಳ ಸಮಸ್ಯೆ ಬರ್ತದೆ. ಹಾಗಂತ ಗಿಡದಿಂದ ಹೂವನ್ನು ತೆಗೆಯಲು ನನಗೆ ಸಮಯ ಸಿಗ್ತಾ ಇರಲಿಲ್ಲ. ಹಾಗೆ ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿ ಹೂವನ್ನು ತೆಗಿಲಿಕ್ಕೆ ಹೇಳ್ತಾ ಇದ್ದೆ. ನಂತರ ಅವರಿಗೂ ಕೂಡ ತುಂಬ ದಿನ ಹೇಳಲಿಕ್ಕೆ ಆಗೋದಿಲ್ಲ, ಅವರಿಗೂ ಕೂಡ ಟಯರ್ಡ್ ಆಗ್ತದೆ. ಈ ರೀತಿಯಾದ ಒಂದು ಪರಿಸ್ಥಿತಿ ಇತ್ತು. ನಂತರ ಡೈಲಿ ಒಬ್ಬೊಬ್ಬರಿಗೆ ಹೇಳ್ತಾ ಇದ್ದೆ, ಅವರು ಬಂದು ತೆಗೆದುಕೊಂಡು ಹೋಗ್ತಾ ಇದ್ರು. ಹಾಗೆ ಕೆಲವೊಂದು ದಿನ ಗಿಡದಲ್ಲೇ ತುಂಬ ಹೂವು ಅರಳಿದ್ದು ಕೂಡ ಉಂಟು. ನಂತರ ಮಾರನೇ ದಿನ ಅದನ್ನೆಲ್ಲ ತೆಗಿತಾ ಇದ್ದೆ. ಕೆಲವೊಮ್ಮೆ ಅದಾಗಿಯೇ ಅದು ಉದುರಿ ಹೋಗ್ತಾ ಇತ್ತು. ಈ ಎಲ್ಲ ಒಂದು ಪರಿಸ್ಥಿತಿ ಇತ್ತು. ಆದರೆ ಈಗ ಮಳೆಗಾಲದಲ್ಲಿ ಕೇವಲ ಈಗ ನನಗೆ ಅರ್ಧ ಚೆಂಡಿನಷ್ಟು ಮಾತ್ರ ಹೂವು ಸಿಕ್ಕಿದೆ.
ಹಾಗಾಗಿ ಇದು ನನ್ನ ಒಂದು ರೆಸ್ಟ್ ಸಮಯ ಅಂತಲೇ ಹೇಳ್ಬಹುದು. ಅಂದರೆ ಸ್ವಲ್ಪ ದಿನಗಳ ಕಾಲ ನನಗೆ ಹೆಚ್ಚಿನ ಹೂವನ್ನು ಕಟ್ಟುವಂತಹ ಅವಶ್ಯಕತೆ ಇರುವುದಿಲ್ಲ. ಸ್ವಲ್ಪ ಹೂವನ್ನು ತೆಗೆದು ಸ್ವಲ್ಪ ಹೂವನ್ನು ಕಟ್ಟಿದ್ರೆ ಆಯಿತು. ಕೇವಲ ಒಂದು ಅರ್ಧ ಗಂಟೆಯ ಒಂದು ಕೆಲಸ ಅಂತಲೇ ಹೇಳ್ಬಹುದು. ನೀವು ಈ ವಿಡಿಯೋದ ಪ್ರಾರಂಭದಲ್ಲಿ ನೋಡಿರಬಹುದು, ನನ್ನ ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಹಾಗಾಗಿ ಮುಂದಿನ ವಾರ ಅಥವಾ ಇನ್ನೊಂದು 10 ದಿನದಲ್ಲಿ ಗಿಡಗಳಲ್ಲಿ ಆಗುವಂತಹ ಹೂವಿನ ಸಂಖ್ಯೆ ಹೆಚ್ಚಾಗಬಹುದು ಅಂತ ಅಂದ್ಕೊಳ್ತೇನೆ. ನೀವು ಕೂಡ ನಿಮ್ಮ ಗಿಡದಲ್ಲಿ ಎಷ್ಟು ಹೂವು ಆಗ್ತಾ ಇದೆ, ಹೂವಿನ ಸಂಖ್ಯೆ ಕಡಿಮೆ ಆಗ್ತಾ ಇದೆಯಾ, ಈ ಎಲ್ಲ ವಿಷಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.